ಈಗ ಮಾಯವ್ವ ಒಂದು ಮಾತು ಹೇಳ್ತಾಳೆ, ಮಾತಲ್ಲೇ ಶಾಣೆಳು ಮಾಯವ್ವ, ಯಾಕ ನಾನು ನೀನು ಜಗಳಾಡೋದು ಬೇಡ. ಈ ಇಬ್ಬರು ಐದು ಸುತ್ತು ಹಾಕ್ತಾರೆ. ಐದು ಸುತ್ತು ಹಾಕಿ ಐದನೇ ಸುತ್ತಿಗೆ ಕೈ ಮಗದು ನಿಂದ್ರದೊಳಗೆ ಮಾಯವನ ಮಲೆಯೊಳಗೆ ಹಾಲು ಜಿಗದು ಬೀರಣ್ಣನ ಬಾಯಿಯೊಳಗೆ ದುರಾಸೆ ಇದ್ದರೆ ಅದು ನಾಶವಾಗ್ತದೆ. ಹಾಗೆ ಇವನು ಕಿಲಾಸುರ ದೈತ್ಯನು ನನ್ನನ್ನು ಯಾರು ಕೇಳೋರು ಅಂದು ತನಗಿಷ್ಟ ಬಂದ ಹಾಗೆ ಎಲ್ಲರಿಗೂ ತೊಂದರೆಗಳನ್ನು ಕೊಡ್ತಿದ್ದ, ಮೆರೀತಿದ್ದ. ಆವಾಗ ಶ್ರೀಮನ್ ವಿಷ್ಣು ಹೇಳ್ತಾನೆ, ಅವನಿಗೆ ವರವಿನ ವರಪ್ರದಾನ ಆಗಿದ್ದರಿಂದ, ಸದ್ಗುರುವಿನ ವರಪ್ರದಾನ ಆಗಿದ್ದರಿಂದ ಅವನು ಬೇಡಿಕೊಂಡ ರೀತಿ ಅವನ ಮರಣ ಆಗ್ತದೆ ವಿನಃ ಬೇರೆ ರೀತಿ ಮರಣ ಆಗೋದಿಲ್ಲ. ಗಂಡಸಿನಿಂದ ಆಗಬಾರದು, ಹೆಂಗಸಿನಿಂದ ಆಗಬಾರದು, ಪ್ರಾಣಿ ಪಕ್ಷಿಗಳಿಂದ ಆಗಬಾರದು. ಅಂದಾಗ ಗಂಡು ಇರಬಾರ್ದು, ಹೆಣ್ಣು ಇರಬಾರ್ದು, ಅಂಥವನಿಂದ ಮರಣ ಆಗ್ತದೆ. ಆ ರೂಪವನ್ನು ನಾನೇ ಧರಣಿಗೆ ಇಳಿದು ಬಂದು ಆ ರೂಪ ಧಾರಣ ಮಾಡಿ ಆ ರಕ್ಕಸಿಯನ್ನು ಕೊಂದು ಕೊಬಿಡ್ತೀನಿ ಅಂತ ಆಶೀರ್ವಾದವನ್ನು ಮಾಡ್ದ. ಆವಾಗ ಭಗವಂತನೇ ಭಗವಂತನೇ ಆ ರೂಪವನ್ನು ತೊಟ್ಟು ಅಕ್ಕವ್ವ ಮಾಯವ್ವ ಇಬ್ಬರು ಜ ಅವಳಿ ಜವಳಿ ಹೆಣ್ಣು ಮಕ್ಕಳು, ದೇವೇಂದ್ರಾಯನ ಮಕ್ಕಳು. ದೇವೇಂದ್ರಾಯ ಜ್ಯೋತಿಷ್ಯಗಾರರ ಹತ್ತಿರ ಹೋದ, ನನಗೆ ಎರಡು ಹೆಣ್ಣು ಮಕ್ಕಳು ಹುಟ್ಟ್ಯಾವ, ಅದರಿಂದ ಬಲಾಬಲ ನೋಡ್ರಿ. ಆ ಜ್ಯೋತಿಷ್ಯದಲ್ಲಿ ಹೊಂಟಿತ್ತು, ಇದರಿಂದ ನಿನ್ನ ದೇವೇಂದ್ರ ಪದವಿ ಏನೈತಲ್ಲ ಆ ಪದವಿಗೆ ಕೂತೈತಿ ಅಂದ್ರು. ಅದಕ್ಕೆ ಕೂತೈತಿ ಅಂದ ಮೇಲೆ ಇವ್ರನ್ನ ತಗೊಂಡು ನಾ ಏನು ಮಾಡಲಿ ಅಂದು ಹೆಂಗೆ ಮಾಡಲಿ ಅಂದಾಗ ಇವ್ರನ್ನ ತೆಪ್ಪ ಬಿಡಬೇಕಂತ ಜ್ಯೋತಿಷ್ಯದೊಳಗೆ ಹೇಳಿದರು. ಅವರಿಂದ ಮಹತ್ ಕಾರ್ಯ ಆಗ್ತದೆ ಅಂತ ಆ ಹೆಣ್ಣು ಮಕ್ಕಳನ್ನು ತಗೊಂಡು ಹೋಗಿ ಅವ ತೆಪ್ಪ ಬಿಟ್ಟಿದ್ದ. ತೆಪ್ಪ ಬಿಟ್ಟಿದ್ದು ಎಲ್ಲಿ? ಕೃಷ್ಣಾ ನದಿಯಲ್ಲಿ. ಕೃಷ್ಣಾ ನದಿಯಲ್ಲಿ ತೆಪ್ಪ ಬಿಟ್ಟಿದ್ದ. ಅವು ತೇಲ್ತಾ ತೇಲ್ತಾ ಬರ್ತಿದ್ದು ಹೆಣ್ಣು ಮಕ್ಕಳು. ದಿಬ್ಬಿರಾಯ, ದಿಬ್ಬಿಪುರದ ಅರಸ ದಿಬ್ಬಿರಾಯ, ಮಳಿ ಬಂದಿತ್ತು, ಹೊಳಿ ಬಹಳ ಬಂದಿತ್ತು. ಹೊಲ ನೋಡೋದಕ್ಕ ತಾನು ಹೊಳಿ ದಂಡಿಗೆ ಹೋಗಿದ್ದ. ಆ ದಂಡಿ ಹಿಡಿದ ಆ ಇದರೊಳಗೆ ತೆಪ್ಪದೊಳಗೆ ಎರಡು ಹೆಣ್ಣು ಮಕ್ಕಳು ಬರ್ತಿದ್ದು. ಅವುಗಳನ್ನು ತಗೊಂಡು ತನಗೂ ಮಕ್ಕಳಿದ್ದಿದ್ದಿಲ್ಲ, ಕರ್ಕೊಂಡು ಹೋಗಿ ಜೋಪಾನ ಮಾಡ್ದ. ಜ್ಯೋತಿಷ್ಯ ತೆಗೆದು ಕೇಳಿದಾಗ ಅವರಿಗೆ ಅಕ್ಕವ್ವ ಮಾಯವ್ವ ಅಂತ ಹೆಸರಿಡುವಂತ ಹೇಳಿದರು. ಮಾಯ ರೂಪದ ಮಾಯವ್ವ ಹಿರಿಯಕ್ಕೆ ಅಕ್ಕವ್ವ ಅಂತ ಎರಡು ನಾ ಇಬ್ಬರೂ ನಾಮಕರಣ ಮಾಡಿ ಬೆಳೆಸದ ದಿಬ್ಬಿರಾಯ. ದಿಬ್ಬಿರಾಯನಲ್ಲಿ ವಯಸ್ಸಿಗೆ ಬಂದರು.
ಅಕ್ಕವ ಮಾಯವ ವಯಸ್ಸಿಗೆ ಬಂದಾಗ ದಿಬ್ಬಿರಾಯನ ಬೀಗ ಚಾಮರಾಯ, ಹಟ್ಟಿಯ ಚಾಮರಾಯ. ಆ ಹಟ್ಟಿ ಚಾಮರಾಯನ ಕರೆದು ಅವ ಚರ್ಚೆ ಮಾಡ್ತಿದ್ದ, ನನಗೆರಡು ಹೆಣ್ಣು ಮಕ್ಕಳದಾವ, ಅವುಗಳನ್ನು ಒಳ್ಳೆ ಯೋಗ್ಯ ಮನೆತನಕ್ಕೆ ಲಗ್ನ ಮಾಡಬೇಕಾಗ್ಯದಂತ. ಹಟ್ಟಿ ಚಾಮರಾಯ ಆಡುಗಳನ್ನು ಕಾಯ್ತಿದ್ದ. ನಾಲ್ಕು ಮಂದಿನ ಕೇಳಿ ನಾವು ಅವ್ರನ್ನ ಮದುವೆ ಮಾಡ್ಬೇಕಂತ ಕೇಳುವಾಗ ಮಾಯೆ ಮಾಯ ರೂಪದ ಮಾಯವ ಎದ್ದು ಬಂದು ಹೇಳ್ತಾಳ, ನಾನು ಮಾಡಬೇಕಾದ ಕಾರ್ಯ ಬಹಳ ಇದೆ, ನಮ್ಮ ಮದುವೆ ವಿಚಾರ ನೀವು ಮಾಡೋದು ಬೇಕಿಲ್ಲ, ಬೇಕಾದ್ರೆ ಚಾಮರಾಯನ ಆಡುಗಳನ್ನು ನಾವು ಕಾಯ್ತೀವಿ, ಪ್ರೀತಿಯಿಂದ ಕಾಯ್ತೀವಿ, ನೀವು ಚಿಂತೆ ಮಾಡಬೇಡ್ರಿ, ಆ ತೊಂದರೆ ನೀವು ತಗೊಳ್ಳೋದು ಬೇಡ ಅಂತ ಹೇಳಿದಾಗ ಚಾಮರಾಯ ತನ್ನ ಆಡುಗಳನ್ನು ಪ್ರೀತಿಯಿಂದ ಅಕ್ಕವ್ವ ಮಾಯವನಿಗೆ ಕೊಟ್ಟಿದ್ದ. ಅಕ್ಕವ್ವ ಮಾಯವ ಚಪ್ಪಗೊಡ್ಲಿ ಹಿಡಿದು ರುಂಡು ಬಡಿಗೆ ಹಿಡ್ಕೊಂಡು ಗಂಡು ಗಚ್ಚಿ ಹಾಕೊಂಡು ಆಡುಗಳನ್ನು ಕಾಯ್ತಾ ಬರ್ತಾರೆ ಕೃಷ್ಣಾ ನದಿ ದಂಡಿ ಮೇಲೆ. ಬರುವಾಗ ದಾರಿಯಲ್ಲಿ ಬರುವಾಗ ಜನ ಹೇಳ್ತಾರೆ, ನೀವು ಈ ಕಡೆ ಹೋದ್ರಿ ಅಂದ್ರೆ ಅಲ್ಲಿ ಒಬ್ಬ ಖಿಲಾಸುರ ದೈತ್ಯದಾನೆ, ಅವ ಬಹಳ ಬೆಳೆದು ನಿಂತಿದ್ದಾನೆ, ಅಲ್ಲಿ ಹೋದ್ರೆ ನೀವು ಹೊಳ್ಳಿ ಬರುದಿಲ್ಲ, ಮೊದಲೇ ನೀವು ಹೆಣ್ಣು ಮಕ್ಕಳು ಇದ್ದೀರಿ, ಅದಕ್ಕೆ ನೀವು ಇಲ್ಲಿ ತನ ಏನು ಆಡು ಮೇಸಿರಿ ನೋಡು, ಈ ಕಡೆ ಹೋಗ್ರಿ, ನೀವು ಅಲ್ಲಿ ಹೋಗ್ಬ್ಯಾಡ್ರಿ. ಅವಾಗ ಮಾಯಮ್ಮನಿಗೆ ಅದು ಎಲ್ಲ ಗೊತ್ತಿತ್ತು. ಆಯ್ತು, ನಾವು ಹೋಗುದಿಲ್ಲ, ಎಲ್ಲದ ನಮ್ಮ ದೈತ್ಯ ಅಂದ್ರು. ಆಗ ಅಲ್ಲಿ ಕಾಣ್ತದಲ್ಲ ಒಂದು ಗುಡ್ಡ, ಗುಡ್ಡದ ಮುಂದೆ ಗವಿ, ಆ ಗವಿಯೊಳಗೆ ಅವ ಕಿಲಾಸುರ ದೈತ್ಯದಾನ. ಇವರು ಅಕ್ಕವ ಮಾಯವ ಕೂಡಿ ಆಡು ಹೊಡ್ಕೊಂಡು ಆ ಗವಿ ಹತ್ತಿರ ಹೋಗ್ತಾರೆ. ಆ ಗವಿಯ ಬಾಗಿಲ ಮುಂದೆ ಆಡುಗಳನ್ನ ಬಿಟ್ಟುಕೊಂಡು ಕುಂದಿರ್ತಾರೆ. ಆ ಗವಿಯೊಳಗಿಂದ ಹೊರಗಡೆ ಕಿಲಾಸುರ ದೈತ್ಯ ಬರ್ತಾನೆ. ಬಂದಾಗ ಅವ ನೋಡ್ತಾನ, ನಾನೇ ಹುಡುಕಾಡ್ಕೊಂಡು ನನ್ನ ಆಹಾರ ಹುಡುಕೊಂಡು ಹೋಗ್ಬೇಕಂತಿದ್ದೆ, ಖರೆ ತಾವಾಗೇ ಇಲ್ಲಿ ಬಂದವ, ಈ ಆಡುಗಳು ಒಂದು ಊಟಕ್ಕಕ್ಕವ, ಈ ಹೆಣ್ಣು ಮಕ್ಕಳು ಒಂದಿಬ್ಬರು ಅದಾರ, ಇವ್ರನ್ನ ಲಗ್ನ ಮಾಡ್ಕೋಬೇಕು ನಾನು. ಹಿಂಗ ಕೆಟ್ಟ ವಿಚಾರ ಮಾಡಿ ಅವ ಆ ಹೆಣ್ಣು ಮಕ್ಕಳಿಗೆ ಹೋಗಿ ಕೇಳ್ತಾನೆ, ನೀವು ಯಾವರವರು ಇಲ್ಲಿ ಯಾಕೆ ಬಂದಿರಿ? ಮಾಯಮ್ಮ ಹೇಳ್ತಾಳ, ನಮ್ಮದೊಂದು ಕಾರ್ಯಕ್ಕೋಸ್ಕರ ನಾವು ಹೊಂಟಿದ್ದೀವಿ, ನಾವು ದಿಬ್ಬಿರಾಯನ ಮನೆಯೊಳಗೆ ಬೆಳೆದು ಚಾಮರಾಯನ ಹತ್ರ ಆಡ್ ತಗೊಂಡು ನಾವಿಲ್ಲಿಗೆ ಹೊರಟಿವಿ ಅಂದಾಗ ಅವ ಹೇಳ್ತಾನ, ನೀವು ಎಲ್ಲಿಯಾದರೂ ಹೋಗ್ರಿ, ಮೊದಲು ನಿಮ್ಮನ್ನು ನಾನು ಲಗ್ನ ಆಗಬೇಕು, ಇವು ನೀವು ಆಡಕಾಯಿ ಗೋಜಿಗೆ ಹೋಗಬೇಡ್ರಿ, ಈ ಆಡುಗಳನ್ನು ನಾನು ದಿನ ಒಂದು ಎರಡು ತಿಂದು ಬಿಡ್ತೀನಿ ಅಂದಾಗ ಆಗ ಮಾಯವ ಹೇಳ್ತಾಳ, ನಿನ್ನ ಮರಣ ಅದು ಒದಗುವುದೇ ನಿಜವಾದ್ರ, ನಿನಗೆ ಮರಣನೇ ಬೇಕಾಗಿದ್ರೆ ಮೆಚ್ಚಿದ ನಾಯಿಗೆ ಮರಣವೇ ಸುಖ. ಹಾಗಿದ್ರೆ ಮಾತ್ರ ನೀನು ನಮ್ಮ ತಂಟೆಗೆ ಬರಬೇಕು, ಇಲ್ಲ ಅಂದ್ರೆ ನೀನು ಉಳಿದಿಲ್ಲ. ಅವಾಗ ಅವ ಹೇಳ್ದ, ಇವು ಎರಡು ಹೆಣ್ಣು ಹುಡುಗರು ನನಗೇನು ನನಗೇನು ನಿಮ್ಗೆ ಯುದ್ಧ ಮಾಡ್ತೀರ, ನನ್ನೇನು ಕೊಲೆ ಮಾಡ್ತೀರ ನೀವು, ನನಗೆ ಇವೋಸು ಆಡುಗಳು ಬೇಕಾಗ್ಯದ ತಿನ್ನೋದಕ್ಕೆ ಅಂದು ಎತ್ತಿ ಅವು ಎರಡೂ ಹೆಣ್ಣು ಮಕ್ಕಳನ್ನ ಹಿಡಿಯೋದಕ್ಕೆ ಹೋದ. ಮಾಯವನ ಮೊದಲು ಅವ ಹಿಡ್ದ. ಮಾಯವನ ಯಾವಾಗ ಹಿಡ್ದ, ಆಕೆ ಗಂಡನೂ ಅಲ್ಲ ಹೆಣ್ಣನೂ ಅಲ್ಲ, ಮಾಯವಾಗ ಗಡ್ಡ ಮೀಸಿನೇ ಬಂದುಬಿಟ್ಟು ಆವಾಗ ಎತ್ತಿ ಒಂದು ಸಾರಿ ಮಾಯವ ಕುಕ್ಕರ್ಸಿದ್ರೆ ಭೂಮ್ಯಾಗ ಅರ್ಧ ಇಳಿದಿದ್ದ, ಭೂಮ್ಯಾಗ ಅರ್ಧ ಇಳಿದಿದ್ದ. ಅವಾಗ ಅವನಿಗೆ ಸಾಯ್ತೀನಿ ಅನ್ನೋದು ಗೊತ್ತಾಯ್ತು, ಈಗ ನಾವು ಉಳಿಯಂಗಿಲ್ಲ ಅನ್ನೋದು ಗೊತ್ತಾಯ್ತು, ನಾನು ಹುಟ್ಟಿ ಹುಟ್ಟಲಾರ್ದಂಗಾಯ್ತು, ನನ್ನ ಜೀವ ಈಗ ಸದ್ಯ ಹೋಗ್ತದೆ, ನನ್ನ ಪ್ರಾಣ ಹೋಗ್ತದೆ, ನನ್ನ ಹೆಸರು ಏನಾದರೂ ಮಾಡಿ ಈ ಭೂಮಿ ಮೇಲೆ ಉಳಿಸಬೇಕು ಅಂದ. ಪಾದದ ಮೇಲೆ ಬಿದ್ದು ಹೊಳ್ಳಾಡುವಾಗ ಹೇಳ್ತಾಳ, ನಾನಿನ್ನೂ ಮಾಡಬೇಕಾದ ಕಾರ್ಯ ಬಹಳ ಐತಿ, ಅಲ್ಲಿಂದ ಬಂದು ಅಲ್ಲಿಂದ ಬಂದು ನಾನು ಹಬ್ಬ ಹಾಕ್ತೀನಿ, ನಿನ್ನ ಹೆಸರಿನಿಂದ ಹಬ್ಬ ಮಾಡ್ತೀನಿ. ಕೀಲುಕಟ್ಟಿ ಅನ್ನುವಂಥ ಜಾತ್ರೆ ಚಿಂಚಲಿ ಗ್ರಾಮದೊಳಗೆ ನಡೀತದ, ಮುಂದೆ ನಡೀತದ, ಇವತ್ತೇನಿಲ್ಲ ಅಂತ ಹೇಳಿ ಅವನಿಗೆ ಆಶೀರ್ವಾದ ಮಾಡಿ ಅವನನ್ನು ಕೊಲೆ ಮಾಡಿ ಅವನ ಮರ್ದನ ಮಾಡಿ ಅಕ್ಕವ ಮಾಯವ ಮುಂದೆ ಹೊರಡ್ತಾರೆ. ಹೋಗುವಾಗ ಕಾಡರುದ್ದರ ಭೂಮಿ ಕದಲಿಗೆ ನಂದನ ಬನ ಅಲ್ಲಿ ಬರ್ತದೆ. ಇವರು ಆಡು ಕಾಯ್ತಾ ಕಾಯ್ತಾ ಅದೇ ಕಜ್ಜಾಳ ಆಲದ ಮರದ ಸುತ್ತಮುತ್ತ ಕುರಿ ತರಬಿದ್ರು. ಅಲ್ಲಿ ತರುವುದಾಗ ರಾತ್ರಿ ಹೊತ್ತಿನೊಳಗೆ ರಾತ್ರಿ ಹೊತ್ತಿನೊಳಗೆ ಮಲಗಿದ್ರು. ಮಲಗಿದಾಗ ಒಂದು ಕೂಸಿನ ಧ್ವನಿ ಕೇಳ್ತಿತ್ತು. ಮಾಯವ್ವ ಎದ್ದು ಕುಂದಿರ್ತಾಳ. ಎದ್ದು ಕುಂತು ಹಿಂಗೆ ಕೇಳ್ತಾಳ, ಕೂಸತ್ತಂಗ ಕೂಸಿನ ಧ್ವನಿ ಕೇಳ್ತದೆ. ಅವಾಗ ಅಕ್ಕವ್ವ ಎದ್ದು ಕುಂತು, ಯಾಕೆ ಏನಾಯ್ತು? ಏನು ಇಲ್ಲಕ್ಕ, ಏನೋ ಸ್ವಲ್ಪ ಒಂದು ಕೂಸಿನ ಧ್ವನಿ ಕೇಳ್ದಂಗ ಅಕ್ಕೈತಿ, ಎಲ್ಲಿ ನೋಡು ನಡಿ ಅಂತ ರಾತ್ರಿ ಹೊತ್ತಿನೊಳಗೆ ಹೋದ್ರು. ಎಲ್ಲಿ ಹೋದ್ರೂ ಅದು ಅವ್ರಿಗೆ ಅದು ಪತ್ತೆ ಆಗಲಿಲ್ಲ. ಮತ್ತೆ ವಾಪಸ್ ಬಂದರು. ಮಲಗಿದರು ಕುರಿ ಆಡಿನ ಜೊತೆಗೆ. ಆಡುಗಳನ್ನು ಬಿಟ್ಟು ಮುಂಜಾನೆ ಹೋಗುವಾಗ ಇಲ್ಲೇ ನಮ್ಗೆ ದನಿ ಕೇಳ್ದಂಗೆ ಆಕಿತ್ತು ರಾತ್ರಿ ಅಂತ ಆಡುಗಳನ್ನ ಬಿಟ್ಟುಕೊಂಡು ಮಧ್ಯಾಹ್ನದ ಹೊತ್ತಿನೊಳಗೆ ಆ ಕಂಚಾಳ ಆಲದ ಮರದ ಕೆಳಗೆ ಕುಂತು ಇವರು ಸ್ವಲ್ಪ ವಿಶ್ರಾಂತಿಗಳಿದ್ರೊಳಗೆ ಆ ಕೂಸಿನ ಶಬ್ದ ಕೇಳ್ತದೆ. ಆವಾಗ ಮ್ಯಾಲೆ ನೋಡ್ತಾರೆ, ಒಂದು ತೊಟ್ಟಿಲು ತೂಗ್ತದೆ, ಅದರೊಳಗೆ ಕೂಸಿನ ಧ್ವನಿ ಬರ್ತದೆ. ಇವರಿಗೆ ಬಹಳ ಖುಷಿ ಆಗ್ತದೆ. ಅಕ್ಕವ್ವ ಮಾಯವ್ವ ನಾ ಮುಂದೆ ನೀ ಮುಂದೆ ಆ ಗಿಡ ಏರ್ಬೇಕಂತಾರೆ.
ಗಿಡ ಏರ್ಬೇಕಂತಾರ, ಏರಕ್ಕಾಗುವಲ್ದು. ನಾ ಮುಂದೆ ನೀ ಮುಂದೆ ಇಬ್ಬರು ಗಿಡ ಹತ್ತಿದ್ರು. ಗಿಡ ಹತ್ತಿದಾಗ ಅಲ್ಲಿ ಇನ್ನೇನು ಹಿಡಿಬೇಕು, ಇನ್ನೇನು ಹಿಡಿಬೇಕು ತೊಟ್ಲ, ಅಷ್ಟೊತ್ತಿಗಾಗಲೇ ಆ ತೊಟ್ಲ ಹಾರಿ ಆಕಾಶಕ್ಕೆ ಹೋಗಿಬಿಡ್ತದೆ. ಇವರಿಬ್ಬರು ಕೆಳಗಿಳಿದು ಹೊಡೆದಾಡ್ಲಕ್ಕೆ ಶುರು ಮಾಡ್ತಾರೆ. ನೀ ಮೊದಲು ಏರ್ಲಿಲ್ಲ, ನಾ ಮೊದಲು ಏರ್ಲಿಲ್ಲ. ಇಬ್ಬರು ತಮ್ಮ ಅಕ್ಕಿ ಜುಟ್ಟು ಅಕ್ಕಿ ಕೈಯಾಗ, ಅಕ್ಕಿಗೆ ಜುಟ್ಟು ಇಕ್ಕ ಕೈಯಾಗ. ಏನಾರೇ ಮಾಡಿ ನಾ ಹಿಡಿತಿದ್ದೆ, ನೀ ಹಿಡಿತಿದ್ದಿ, ಕೂಸನೆ ಸಿಗಲಿಲ್ಲ. ಇವರಿಬ್ಬರು ಹೊಡೆದಾಡ್ಲಕ್ಕೆ ಶುರು ಮಾಡ್ತಾರ. ಅದು ಆಕಾಶದಲ್ಲಿ ಪೇರಿ ಹೊಡಿತಾ ಇರ್ತದೆ ತೊಟ್ಟಿಲು. ಹೆಂಗೆ ಮಾಡಬೇಕು ಅಂದು ಮಾಯಮ್ಮ ಚಿಂತೆಯೊಳಗೆ ಆಡುಗಳನ್ನ ಹಂಗೆ ಬಿಟ್ಕೊಂಡು ಗಿಡದ ಕೆಳಗೆ ಸುಮ್ಮನೆ ಶಾಂತವಾಗಿ ಮಲಗಿರ್ತಾಳೆ. ಆಕೆಗೊಂದು ಸ್ವಪ್ನ ಬೀಳ್ತದೆ. ಈ ತೊಟ್ಟಲು ನಿನಗೆ ಸಿಗಬೇಕಾದ್ರೆ ತೊಟ್ಟಲು ಬೀಜ ತರಬೇಕು ಮೊದಲು. ತೊಟ್ಟಲು ಬೀಜ ತಂದು ಮುಂಜಾನೆ ಗಿಡದ ಕೆಳಗೆ ಊರಬೇಕು. ಸಂಜೆ ಅನ್ನೋದ್ರಾಗ ಬೆಳ್ಳಿ ಏರಿ ಆ ತೊಟ್ಟಿಲಕ್ಕೆ ಹೋಗಿ ಮುಟ್ತದ. ಆವಾಗ ಆ ತೊಟ್ಟಿಲು ನಿಮಗೆ ವಶ ಆಗ್ತೈತಿ ಅಂತ. ಹಂಗಾದ್ರೆ ಯಾರ ಬಲ್ಲಿ ಆ ತೊಟ್ಟಿಲು ಬೀಜ ಐತಿ? ಮಾಯವ ಕೇಳ್ತಾಳ. ಇದು ಇದೇ ಅಡವಿಯಲ್ಲಿ, ಇದೇ ಕಾಡರುದ್ರ ಭೂಮಿಯಲ್ಲಿ, ಇದೇ ಕದಳಿ ನಂದನ ಬನದೊಳಗೆ ಒಬ್ಬ ತಪಸ್ಸಿಗೆ ಕುಂತಿದ್ದಾನೆ ಆ ಮಹರ್ಷಿ. ಆ ಮಹರ್ಷಿ ಹೆಸರು ಕೊಳಲು ಬ್ರಹ್ಮ. ಆ ಕೊಳಲು ಬ್ರಹ್ಮನನ್ನ ಭೇಟಿಯಾಗಿ ಅವನ ಮುಂದೆ ನೀವು ಪಾದಕ್ಕೆ ಬಿದ್ದು ಕೇಳಿಕೊಂಡ್ರೆ ಅವ ನಿಮಗ ತೊಟ್ಟಿಲ ಬೀಜ ಕೊಡಬಹುದು. ಆಗ ಅವರಿಬ್ಬರು ಹುಡುಕ್ತಾ ಹೋಗ್ತಾರೆ. ಅಲ್ಲಿ ಒಬ್ಬ ಕೊಳಲು ಬ್ರಹ್ಮ ತಪಸ್ಸಿಗೆ ಕುಳಿತಿರ್ತಾನೆ. ಅವನ ಹತ್ರ ಹೋಗಿ ಕೇಳ್ಕೊತಾರೆ ಅಕ್ಕವ್ವ ಮಾಯವ್ವ. ಕೇಳಿದಾಗ ಅವ ಕೊಳಲು ಬ್ರಹ್ಮ ಇವರು ಭಕ್ತಿಗೆ ಮೆಚ್ಚಿ ತೊಟ್ಟಿಲ ಬೀಜವನ್ನು ಕೊಡ್ತಾನೆ. ಆ ತೊಟ್ಟಿಲ ಬೀಜ ತಂದು ಈ ಕಂಚಾಳ ಆಲದ ಮರದ ಕೆಳಗೆ ಸಾಯ ಬೆಳಗ್ಗೆ ಊರಿದರೆ ಸಾಯಂಕಾಲ ಬೆಳ್ಳಿ ಹೋಗಿ ಆ ತೊಟ್ಟಿಲದ ಹತ್ತಿರ ಹೋಗಿ ಮುಟ್ಟಿರ್ತದೆ. ಅವಾಗ ಇವರು ಏರ್ತಾರೆ. ಇಬ್ಬರು ಏರ್ದಾಗ ಆದಿಶೇಷ ಅವರಿಗೆ ಜಾಗ ಕೊಡುವುದಿಲ್ಲ. ಅವಾಗ ಇವರು ಹೇಳ್ತಾರ, ಯಪ್ಪ ನಿನಗೇನು ಕೊಡಬೇಕು ಚಾರ್ಜ ಎಲ್ಲ ನಾವು ಕೊಡ್ತೀವಿ, ನಿನಗ ಪೂಜೆ ಮಾಡ್ತೀವಿ, ಹುತ್ತಿನ ಪೂಜೆ ಮಾಡ್ತೀವಿ, ಹುತ್ತಿಗೆ ಹಾಲು ಹಾಕ್ತೀವಿ, ನಾಗಪಂಚಮಿ ಮಾಡ್ತೀವಿ, ನಮಗೆ ಏರ್ಲಕ್ಕ ಬಿಡು. ಆವಾಗ ಆ ಚಾರ್ಜ ಕೊಟ್ಟ ಮೇಲೆ ಆದಿಶೇಷ ದಾರಿ ಬಿಡ್ತಾನೆ. ಆ ತೊಟ್ಟಿಲವನ್ನು ಕೆಳಗೆ ಇಳಿಸ್ತಾರೆ. ಕೂಸಿನ ನೋಡಿದರೆ ಹಾಲಗಲ್ಲ ಹವಳದ ತುಟಿ, ಹೊನ್ನಂತ ಹೊಕ್ಕಳ, ಬಂಗಾರದಂಥ ಕೆಂಜಡಿ, ಕಣ್ಣ ನೇರ ದೃಷ್ಟಿ. ಆ ಕೂಸಿನ ಕೈಯೊಳಗೆ ಹಿಡ್ಕೊಂಡು ಅವಾಗ ಇವ್ರು ಏನಂತಾರೆ, ನನಗೆ ಬೇಕು ಈ ಕೂಸು, ನನಗೆ ಬೇಕು ಈ ಕೂಸು. ಜಗಳ ಕೂಸಲ್ಲಿ ತೊಟ್ಲಾಗ ಹಾಕಿ ಮತ್ತೆ ಹೊಡೆದಾಡ್ಲಕ್ಕೆ ಶುರು ಮಾಡ್ತಾರೆ.
ಹೊಡೆದಾಡಿ ಹೊಡೆದಾಡಿ ಸಾಕಾಗಿ ಕಡೆಗೆ ಮಾಯವ್ವ ಒಂದು ಮಾತು ಹೇಳ್ತಾಳೆ. ಮಾತಿಲೆ ಶಾಣೆಳು ಮಾಯವ್ವ, ಯಾಕ ನಾನು ನೀನು ಜಗಳಾಡೋದು ಬೇಡ, ಈ ತೊಟ್ಟಿಲ ಹಿಂಗೆ ಇಡೋಣ, ಈ ತೊಟ್ಟಿಲಕ್ಕೆ ನಾವು ಐದು ಸುತ್ತ ಹಾಕೋನು ಇಬ್ರು, ಐದು ಸುತ್ತ ಹಾಕಿ ಆ ತೊಟ್ಟಿಲು ಒಂದು ಕೈ ಮುಗಿದು ನಿಂದ್ರು ಯಾರಿಗೆ ಹಾಲು ಬೀಳ್ತಾವ ಅವ್ರದೇ ಕಂದ, ಅವ್ರದೇ ಕಂದ. ಹ್ಞೂ ಅಂತಾಳಮ್ಮ ಅಕ್ಕವ, ಯಾಕಾಗಲ್ಲ ಅಂದು ಆ ತೊಟ್ಟಿಲ ಸುತ್ತಮುತ್ತ ಇಬ್ಬರು ಐದು ಸುತ್ತ ಹಾಕ್ತಾರೆ. ಐದು ಸುತ್ತ ಹಾಕಿ ಐದನೇ ಸುತ್ತಿಗೆ ಕೈ ಮಗದು ನಿಂದ್ರದೊಳಗೆ ಮಾಯವನ ಮಲಿಯೊಳಗೆ ಹಾಲು ಜಿಗದು ಬೀರಣ್ಣನ ಬಾಯಿಯೊಳಗೆ ಬೀಳ್ತವೆ. ಇದು ಲೀಲೆ, ಇದು ಗುರು ಸದ್ಗುರುವಿನ ಲೀಲೆ.
ಆ.